ಹಾಯ್ ಎಲ್ರಿಗೂ, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನೆಲ್ಲ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಹತ್ತು ಗಂಟೆ ಹತ್ತು ಗಂಟೆ ಆಗಿದೆ. ನಿನ್ನೆ ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ಯಾವುದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವತ್ತಾದರೂ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ ಇವಾಗ ಟಿಫನ್ ಮಾಡ್ಕೋತಾ ಇದ್ದೀನಿ. ಅಂದರೆ ವ್ಯಾಪಾರಕ್ಕೆ ಹೋಗಿದ್ದೆ, ವ್ಯಾಪಾರದಿಂದ ಇವಾಗ ಬಂದೆ. ಸೊ ಹಾಗಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೋಟ್ಲಲ್ಲಿ ಹೊರಗಡೆ ಎಲ್ಲೂ ತಿನ್ನಲಿಲ್ಲ. ಸೊ ಹಾಗಾಗಿ ಮನೆಯಲ್ಲಿ ನಿನ್ನೆ ಅಕ್ಕಿ ನೆನೆ ಹಾಕಿದ್ದೆ, ಅಂದರೆ ಈ ಪಡ್ಡು ಗಿಡ್ಡು ಏನಾದರೂ ಮಾಡ್ಕೊಳ್ಳೋಣ ಅಂತ. ಸೊ ಹಾಗಾಗಿ ಪಡ್ಡು ಮಾಡ್ಕೋತಾ ಇದ್ದೀನಿ. ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ.
ಅಷ್ಟರಲ್ಲಿ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದೆ. ಬಂದುಬಿಟ್ಟು ಇನ್ನೇನು ಪಾತ್ರೆಯಲ್ಲಿ ಎಲ್ಲ ಫ್ರಿಜ್ಜಲ್ಲಿ ಎಷ್ಟೊಂದು ಹಿಟ್ಟನ್ನು ಕಲಸಿ ಇಟ್ಕೊಳ್ಳೋದು ಒಂದೇ ಸಲ, ಇನ್ನೊಂದು ಸಲ ಇಡ್ಲಿ ಇಲ್ಲಾದರೆ ದೋಸೆನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಎಷ್ಟು ಬೇಕೋ ಒನ್ ಟೈಮಿಗೆ ಮಾತ್ರ ನಾನು ತೆಗ್ದಿಟ್ಕೋತಾ ಇದ್ದೀನಿ. ಯಾವಾಗಲೂ ನಾನು ಅಷ್ಟೇ ಒಂದು ಸಲ ನಾನು ಹಿಟ್ಟು ರೂಪಿಸಿದ್ರೆ ಒಂದೆರಡು ಇಲ್ಲ ಎರಡು ಸಲ ಇಲ್ಲ ಮೂರು ಟೈಮ್ ಮಾತ್ರ ಮಾಡ್ಕೋತೀನಿ ದೋಸೆ. ಇಲ್ಲ ಯಾವಾಗಲೂ ದೋಸೆನೇ ಮಾಡೋದು. ಇಡ್ಲಿ ನಮ್ಮ ಮನೇಲಿ ಸ್ವಲ್ಪ ಕಡಿಮೆ, ಅಂದರೆ ಇಡ್ಲಿ ಅಷ್ಟು ಇಷ್ಟ ಆಗಲ್ಲ ನಮ್ಮ ಹಸ್ಬೆಂಡ್ಗೆ. ಸೊ ಹಾಗಾಗಿ ಸ್ವಲ್ಪ ಇಡ್ಲಿ ಕಡಿಮೆನೇ ಮಾಡೋದು. ಇವಾಗ ನೋಡಿ ಕಳಿಸ್ಬಿಟ್ಟು ಈ ಪಾತ್ರೆಯಲ್ಲಿ ಒನ್ ಟೈಮಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಒಂದೆರಡು ಸ್ವಲ್ಪ ಕ್ಯಾರೆಟ್ ತುರಿ, ಈರುಳ್ಳಿ, ಹಾಗೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೋತಾ ಇದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವೆಲ್ಲ ಹಾಕ್ಕೋಬೇಕಿತ್ತು, ಇದು ಸದ್ಯಕ್ಕೆ ಮನೇಲಿ ಇಲ್ಲ. ಸೊ ಹಾಗಾಗಿ ಇವಷ್ಟೇ ಹಾಕಿಬಿಟ್ಟು ಸ್ವಲ್ಪ ಅರಿಶಿನ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕಲಸಿಟ್ಕೊಂಡ್ಬಿಡ್ತಾ ಇದ್ದೀನಿ. ಅಂದರೆ ನಾನು ಯಾವುದೇ ಸೋಡಾ ಮಾತ್ರ ಉಪಯೋಗಿಸಲ್ಲ. ಇಡ್ಲಿ ಮಾಡಲಿ ನಾನು, ದೋಸೆ ಮಾಡಲಿ, ಪಡ್ಡು ಮಾಡಲಿ, ಏನು ಮಾಡಿದ್ರೂ ಕೂಡ ನಾನು ಸೋಡಾ ಒಂಚೂರು ಬಳಸಲ್ಲ ನಾನು. ಆ ರೀತಿ ಮಾಡ್ತೀನಿ ನೋಡಿ. ನೀಟಾಗಿ ಕಲಿಸ್ಕೊಂಡ್ಬಿಟ್ಟಿದ್ದೀನಿ ಇವಾಗ. ಇವಾಗ ಕಲಿಸ್ಬಿಟ್ಟು ಒಂದು ಕಡೆ ಇಟ್ಬಿಟ್ರೆ ಇವಾಗ ಚಟ್ನಿ ರೆಡಿ ಮಾಡೋಷ್ಟರಲ್ಲಿ ಆಗಿರುತ್ತೆ ಅಂತ ಒಂದು ಕಡೆ ಕಲಸಿಟ್ಬಿಟ್ಟಿದ್ದೀನಿ. ಇವಾಗ ಇದ್ರ ಕೆಲಸ ಮುಗೀತು ಅಂತ ಅನ್ಕೋತೀನಿ. ಇವಾಗ ಒಂದು ಕಡೆ ಇಟ್ಬಿಡ್ತೀನಿ, ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು. ಇವಾಗ ಅಷ್ಟರಲ್ಲಿ ಚಟ್ನಿಗೆ ಏನೇನು ಬೇಕು ಅಂತ ಮಾಮೂಲಿ ಚಟ್ನಿನೇ ನೋಡಿ ನೀವು ಹುರ್ಗಡ್ಲೆ ಮತ್ತು ಕ ಇದಕ್ಕೆ ತೆಂಗಿನಕಾಯಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಸಿಂಪಲಾಗಿಯೇ ಚಟ್ನಿ ತೋರಿಸ್ತಾ ಇದ್ದೀನಿ ನಾನು. ಕಡಲೆ ಬೀಜ ಚಟ್ನಿ ಮಾಡ್ಕೊಂಡಿದ್ದರೆ ಮಾಡ್ಕೊಳ್ಳಿ, ನಾನು ಸದ್ಯಕ್ಕೆ ಇವೆರಡು ಹಾಕ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಕಾಯಿ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂಚೂರಷ್ಟು ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ ಅಷ್ಟೇ. ಹಾಕ್ಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ. ಹಾಗೆ ಒಗ್ಗರಣೆ ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕ್ಕೊಳ್ಳಿ, ಇದಕ್ಕೂ ನಾನು ಹಾಕ್ಕೋತಾ ಇಲ್ಲ, ಖಾಲಿಯಾಗಿದೆ ಅಂತ. ಇವಾಗ ಅದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮಿಕ್ಸಿ ಆಗೋಷ್ಟರಲ್ಲಿ ಈ ಕಡೆ ನಾನು ಗ್ಯಾಸ್ ಹಚ್ಬಿಟ್ಟು ಆಲ್ರೆಡಿ ಹಂಚಿಟ್ಟಿದ್ದೆ, ಪಡ್ಡು ಹಂಚು. ಇದು ನನ್ನ ಹತ್ರ ಎರಡು ಪಡ್ಡು ಹಂಚಿದೆ. ಇವಾಗ ಇದರಲ್ಲಿ ಯಾವತ್ತೂ ಮಾಡಿಲ್ಲ, ತುಂಬ ದಿನ ತುಂಬಾ ದಿನ ಆಗಿತ್ತು ಈ ಹಂಚು ಮೇಲೆ ಮಾಡಿ. ಸೊ ಹಾಗಾಗಿ ಫಸ್ಟು ಇದ್ರ ಮೇಲೆ ಟ್ರೈ ಮಾಡೋಣ, ಬಂದಿಲ್ಲ ಅಂದರೆ ಇನ್ನೊಂದು ಹೊಸ್ದಾಗಿ ತೊಗೊಂಡಿದ್ದೀನಲ್ವ, ಅದ್ರ ಮೇಲೆ ಮಾಡ್ಕೊಂಡಿದ್ರೆ ಆಗುತ್ತೆ ಅಂತ ಅಂದ್ಕೊಂಡು ಇವಾಗ ಹಳೇದೇ ಇತ್ತಲ್ಲ ಅದನ್ನೇ ಇಟ್ಟಿದ್ದೀನಿ. ಇಟ್ಟೆ ಇಟ್ಟೆ ಇಟ್ಬಿಟ್ಟು ಒಂದು ಟ್ರಿಪ್ ಇದಕ್ಕೂ ಒಂದು ಸಲ ಮಾಡಿದರೆ ಮಾಡೋಣ, ಚೆನ್ನಾಗಿ ಬಂದರೆ ಓಕೆ, ಮಾಡೋಣ ಇದರಲ್ಲೇ ಮುಂದೆ ಅಂತ ಅಂದ್ಕೊಂಡು ನೋಡಿ ಇವಾಗ ಎಣ್ಣೆ ಎಲ್ಲ ಹಾಕಿಬಿಟ್ಟು ಹಿಟ್ಟು ಕೂಡ ಹಾಕ್ಕೊಂಡೆ ಫ್ರೆಂಡ್ಸ್. ಹಾಕ್ಕೊಂಡೆ ಎಣ್ಣೆ ಎಲ್ಲ ಚೆನ್ನಾಗಿ ಹಾಕ್ಕೊಂಡೆ ನಾನು. ಚ ಹೆಂಚು ಕೂಡ ಚೆನ್ನಾಗೂ ಬಿಸಿ ಮಾಡಿದ್ದೆ. ಆಮೇಲೆ ಜಾಸ್ತಿನೇ ಎಣ್ಣೆ ಹಾಕಿದ್ದೀನಿ, ನೋಡ್ಬೋದು ಎಷ್ಟೆಷ್ಟು ಎಣ್ಣೆ ಹಾಕಿ. ನಾನು ಆ್ಯಕ್ಚುಲಿ ಅಷ್ಟು ಎಣ್ಣೆ ಹಾಕಲ್ಲ ನಾನು ಪಡ್ಡು ಮಾಡಿದರೆ, ಕಡಿಮೆನೇ ಹಾಕ್ಬಿಟ್ಟು ಮಾಡ್ಕೋತೀನಾ. ನೋಡಿ ಇವಾಗ ಇದು ಹಳೇದಿತ್ತಲ್ಲೋ ಹಂಚು, ಯಾವಾಗ ತುಂಬಾ ದಿನ ಆಯಿತು ಮಾಡಿಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟೇ ಮಾಡೋಣ ಅಂದ್ಬಿಟ್ಟು ಹಾಕ್ಬಿಟ್ಟು ನೋಡಿ ಈ ಥರ ಸ್ಪ್ರೆಡ್ ಮಾಡ್ಕೋತಾ ಇದ್ದೆ ಹಂಚು ಪೂರ್ತಿ ಮಾಡಿಕೊಂಡು ಒಂದು ಸಲ ಹಿಟ್ಟು ಹಾಕಿದೆ ಫ್ರೆಂಡ್ಸ್. ಕೊನೆಗೂ ಚೆನ್ನಾಗಿ ಬರಲೇ ಇಲ್ಲ ಅದು. ನೋಡಿ ಇವಾಗ ಹಾಕ್ಕೋತಾ ಇದ್ದೀನಿ ಹಂಚ್ ಮೇಲೆ, ಚೆನ್ನಾಗಿ ಬರಲೇ ಇಲ್ಲ, ಏನು ಮಾಡೋದು, ವೇಸ್ಟ್ ಆಯಿತು. ವೇಸ್ಟ್ ಆದರೂ ಬಿಡಲ್ಲ ನಾನು, ಅದು ಮೂರೋ ಒಂದು ನಾಲ್ಕೇನೋ ವೇಸ್ಟ್ ಆಯಿತು ಅಷ್ಟೇ, ಜಾಸ್ತಿನೂ ವೇಸ್ಟ್ ಆಗಲಿಲ್ಲ. ಅಂದರೆ ಸರಿಯಾಗಿ ಬರಲಿಲ್ಲ ಅದು, ಎದ್ದೊಳ್ಳಿಲ್ಲ. ಪಡ್ಡು ಇದೆಯಲ್ವಾ ಅದು ಹಂಚ್ಬಿಟ್ಟು ಎದ್ದೊಳ್ಳೇ ಇಲ್ಲ, ಹಾಗೆ ಅನ್ ಅಂಟ್ಕೊಂಡಿತ್ತು. ಅದಕ್ಕೆ ತುಂಬಾ ದಿನ ಆಗಿತ್ತಲ್ವ ಹಂಚು ತೊಗೊಂಡು, ಅದಕ್ಕೆ ಹೋಗಿ ಇದಾಗಿದೆಯೇನೋ ಅಂದ್ಬಿಟ್ಟು ಇಟ್ಬಿಟ್ಟೆ. ನೋಡಿ ಇವಾಗ ಅದೇ ಹಂಚ್ ಮೇಲೆ ಬಿಡ್ತಾ ಇರೋದು ನಾನು. ಅದರಲ್ಲಿ ಒಂದು ಮೂರೋ ಎರಡೋ ಹಾಳಾಗೋಯ್ತು, ಪಡ್ಡು ಬರಲೇ ಇಲ್ಲ. ಅಂದರೆ ಸಿಮ್ಮಲ್ಲೇ ಇಟ್ಬಿಟ್ಟೇ ನಾನು ಬೇಯಿಸ್ಕೊಳ್ಳೋದು, ಆದ್ರೂ ಚೆನ್ನಾಗಿ ಬರಲಿಲ್ಲ ಅಂದ್ಬಿಟ್ಟು ತೆಗ್ದುಬಿಟ್ಟೆ. ತೆಗ್ದುಬಿಟ್ಟು ಮತ್ತೆ ಇವಾಗ ಹೊಸ ಹಂಚಿತ್ತಲ್ವ, ಹೊಸ ಹಂಚ್ ಮೇಲೆ ಟ್ರೈ ಮಾಡಿದೆ. ಅದ್ರ ಮೇಲೆ ಹಾಕಿದ್ನಲ್ವ ಪಡ್ಡು ಮಾತ್ರ ಸಖತ್ತಾಗಿ ಬಂತು ಫ್ರೆಂಡ್ಸ್. ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂತ ಅನ್ಕೋತೀರಾ ಅಂದರೆ ನೋಡಿ ಇದು ಹೊಸ್ದಾಗಿ ಒನ್ ಟೈಮ್ ಮಾತ್ರ ಮಾಡಿದ್ದೀನಿ, ಆಮೇಲೆ ಹಾಗೆ ತೆಗ್ದಿಟ್ಬಿಟ್ಟಿದ್ದೆ, ಅದ್ರ ಬರಲಿಲ್ವಲ್ಲ ಅಂತ ಇದ್ಬಿಟ್ಟು ಇನ್ನೊಂದು ಸಲ ಇದು ಹೊಸ ತೊಗೊಂಡಿರೋದು ನಾನು. ಇವಾಗ ಅದ್ರ ಮೇಲೆ ಬಿಡ್ತಾಯಿದ್ದೀನಿ, ಹಾಕೋತಾ ಇದ್ದೀನಿ ಪಡ್ಡುನ. ಸಖತ್ತಾಗಿ ಬರ್ತಾಯಿತ್ತು ಇದ್ರ ಮೇಲೆ. ಒಂದು ಮೂರು ರೌಂಡೇನೋ ಹಾಕ್ಕೊಂಡೆ ಅಷ್ಟೇ, ಮೂರು ಅಂಚು ನನಗೊಂದು, ಹಸ್ಬೆಂಡಿಗೊಂದು, ನಾವು ಆ ಕಡೆ ನಮ್ಮ ತಮ್ಮವ್ರು ಇದ್ದಾರಲ್ವ ಅವರಿಗೊಂದಾಗುತ್ತೆ ಅಂದ್ಕೊಂಡು ಮೂರು ಅಂಚು ಮಾತ್ರ ಕರೆಕ್ಟಾಗಿ ಆಗಿತ್ತು. ಮತ್ತು ಅದು ಫಸ್ಟಿಗೆ ಹಾಕಿದ್ನಲ್ವ ಹಂಚ್ದು ವೇಸ್ಟು, ಅದು ವೇಸ್ಟ್ ಆಗೋಯ್ತು ಅದೊಂದು ಅಷ್ಟೇ. ನಾಲ್ಕು ಅಂಚೇನೋ ಆಯಿತು ಅಷ್ಟೇ, ನಾಲ್ಕು ಟ್ರಿಪ್ಪೇನೋ ಆಯಿತು. ಅದರಲ್ಲಿ ಮೂರು ಟ್ರಿಪ್ಪು ಯೂಸ್ ಮಾಡ್ಕೊಂಡ್ವಿ, ಒಂದು ಟ್ರಿಪ್ಪು ಹಾಳಾಗೋಯ್ತು. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಒಂದೊಂದು ಸಲ ಹಂಗಾಗುತ್ತೆ. ನಿಮ್ಗೆ ಯಾರಾದ್ರು ನಿಮಗೆ ಏನಾಗ ನಿಮ್ಗೆ ಯಾರಿಗಾದರೂ ಆ ಥರ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಯಾರಿಗೆ ಆ ಥರ ಆಗಿದೆ ಅಂತ. ಅಷ್ಟರಲ್ಲಿ ಈ ಕಡೆ ಬಂದೆ ನೋಡಿ, ತೆಗೆದ್ಬಿಟ್ಟು ಅಲ್ಲಿ ಇದು ಎರಡನೇ ಟ್ರಿಪ್ ನಾನು ಹಾಕಿರೋದು. ಒಂದು ಟ್ರಿಪ್ ಅಲ್ಲೇ ತೆಗೆದಿಟ್ಟು ಹಸ್ಬೆಂಡ್ಗೆ ತ ಕೊಟ್ಟೆ ಅವರಿಗೆ ಟಿಫನ್ ಮಾಡಲಿ ಅಂತ. ಅಷ್ಟರಲ್ಲಿ ಇದು ಇನ್ನೊಂದು ಟ್ರಿಪ್ಪು, ಇದು ಆ ಕಡೆ ನಮ್ಮ ತಮ್ಮವ್ರಿಗೆ ಕೊಟ್ಟರೆ ಇನ್ನು ಮೂರನೇ ಟ್ರಿಪ್ ನನಗಾಗುತ್ತೆ ಅಂದ್ಕೊಂಡು
ಇನ್ನೇ ನಾನು ಟಿಫನ್ ಮಾಡ್ಕೊಂಡ್ಬಿಟ್ಟೆ, ನಾಳೆ ಟೈಮ್ ಆಗೈತೆ ಅಂದ್ಬಿಟ್ಟು ನನಗೂ ಕೂಡ ಟಿಫನ್ ಮಾಡಿಕೊಂಡೆ. ಅಂದರೆ ನನಗೂ ಕೂಡ ಮಾಡಿಕೊಂಡು
ಟಿಫನ್ ಮುಗಿಸ್ಕೊಂಡೆ. ಚೆನ್ನಾಗಿ ಬಂದಿತ್ತು, ಸಾಫ್ಟಾಗೇ ಬಂದಿತ್ತು. ಯಾವುದು ಸೋಡಾನೂ ಯೂಸ್ ಮಾಡಿಲ್ಲ. ಅಂದರೆ ನಾನು ಯಾವುದೇ ದೋಸೆ ಇರಲಿ, ಇಡ್ಲಿ ಇರಲಿ, ಯಾವುದಕ್ಕೂ ನಾನು ಸೋಡಾ ಬಳಸಲ್ಲ ಫ್ರೆಂಡ್ಸ್. ನಿಮಗೂ ಕೂಡ ತೋರಿಸಿದ್ದೀನಿ ನಾನು, ಬಳಸಿದರೆ ನೀವು ಹೇಳ್ಬೋದು. ನೋಡಿ, ಒಂದು ತೆಗೆದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ, ಮುರಿದ್ಬಿಟ್ಟು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದರಲ್ಲಿ ಒಂದೇನೆಂದರೆ ನಾನು ಹಸಿಮೆಣ್ಸಿಕಾಯಿ ಒಂದು ಯೂಸ್ ಮಾಡಿಲ್ಲ. ಆಮೇಲೆ ನೀವು ಬೇರೆ ಇನ್ನೇನಾದರೂ ಹಾಕಿ ಮಾಡೋದಿದ್ದರೆ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನಾನು ಲಾಗ್ ಮಾಡ್ತಾಯಿದ್ದೀನಲ್ವ, ರೆಸಿಪೀಸ್ ಮಾಡ್ತಾಯಿದ್ದೀನಲ್ವ, ನಿಮಗೆಲ್ಲಾದರೂ ಮಿಸ್ಟೇಕ್ ಅನಿಸಿದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ನಾವೇನಾದರೂ ತಪ್ಪು ಮಾಡಿದರೆ ನಿಮ್ಮ ಕಡೆಯಿಂದ ಒನ್ ಏನಾದರೂ ಒಂದು ಸಜೆಷನ್ ಸಿಕ್ಕಿದ್ರೆ ಅದನ್ನು ನಾವು ಸರಿ ಮಾಡ್ಕೋಬೋದು ಅಂತ ನಾನು ಹೇಳ್ತೀನಿ. ಹಾಗೆ ಇವತ್ತಿನ ರೆಸಿಪಿ ಕೂಡ ನಿಮಗೆ ತೋರಿಸ್ತೀನಿ. ಬರೀ ಫಟಾಫಟ್ ಅಂತ ಒಂದು ಇಪ್ಪತ್ತು ನಿಮಿಷದೊಳಗೇ ಮಾಡ್ಕೊಂಡಿದ್ದೀನಿ. ಹತ್ತು ಗಂಟೆಗೆ ಬಂದಿದ್ದು ವ್ಯಾಪಾರದಿಂದ ಬಂದುಬಿಟ್ಟು ಫಟಾಫಟ್ ಅಂತ ಚಟ್ನಿ ಮಾಡಿಕೊಂಡೆ, ಪಡ್ಡು ಮಾಡಿಕೊಂಡೆ. ಅಷ್ಟರಲ್ಲಿ ಇವಾಗ ಹಸ್ಬೆಂಡ್ಗೂ ಕೂಡ ಹಾಕ್ಕೊಟ್ಟಿದ್ದೀನಿ. ನೋಡಿ, ಇದು ನೋಡ್ಬೋದು, ಎಷ್ಟು ಎಷ್ಟು ಒಂದು ಹಿಟ್ಟು ರೆಡಿ ಇದ್ದರೆ ಸಾಕು, ಬೇಗನೆ ಮಾಡ್ಕೋಬೋದು ನಾವು. ಹಾಗಾಗಿ ಇವತ್ತಿನ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ನಾಳೆ ಹೊಸ ರೆಸಿಪಿಗೆ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್. ಇವಾಗ ಹೋಗಿ ಬರಲಾ, ಬಾಯ್.